ಎಲ್ಲರಿಗೂ ನಮಸ್ಕಾರ. ಏನು ಈ ತಿಂಗಳು ಹದಿನಾರನೇ ತಾರೀಕು ಗುಂಡ್ಲುಪೇಟೆ ತಾಲೂಕು ಕಚೇರಿಗೆ ಬೈಕ್ ರ್ಯಾಲಿ ಮತ್ತು ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದೀವಿ. ರೈತರ ಜ್ವಲವಂತ ಸಮಸ್ಯೆಗಳು ಒಂದು ತಾಲೂಕು ಆಫೀಸಲ್ಲಿ ಆಗ್ತಾ ಲೇಟ್ ಆಗ್ತಾ ಇರೋದು, ಮತ್ತು ಇಡೀ ಗುಂಡ್ಲುಪೇಟೆಯ ಭ್ರಷ್ಟ ಪಿ ಡಿ ಒಗಳು ಪಂಚಾಯತ್ನೇ ಹಾಳು ಮಾಡ್ತಾ ಇದ್ದಾರೆ. ಯಾರು ನಮ್ಗೆ ಕೇಳಲ್ಲ ಅಂತ ಇದ್ದಾರೆ. ಅವರೇ ಭಾರಿ ನಾವೇ ಹೆಚ್ಚು ಅಂತ ಆದ್ರೆ ಆ ಒಂದು ಭ್ರಷ್ಟ ಪಿ ಪಿ ಡಿ ಒಗಳು. ಮತ್ತೆ ಏನು ಫಾರೆಸ್ಟ್ ಇದೆ ಬಂಡೀಪುರ, ಏನು ಸಫಾರಿ ಮಾಡ್ತಾ ಇದ್ದಾರೆ, ಇದರಿಂದ ಅಲ್ಲಿ ಕಾಡು ಪ್ರಾಣಿಗಳಿಗೆ ತೊಂದರೆ ಆಗ್ತಾ ಇದೆ ಮತ್ತೆ ಅವು ಬೇರೆ ಬೇರೆ ಕಾಡಿಗೆ ಕಾಡಿಂದ ಹೊರಗಡೆ ಬರ್ತಾ ಇದೆ. ಹಾಗಾಗಿ ಮೇಯ್ನ್ ಸಫಾರಿಯನ್ನು ನಿಲ್ಲಿಸಬೇಕು, ಎಲ್ಲಾ ಕಡೆನೂ ಸಫಾರಿಗಳನ್ನ ನಿಲ್ಲಿಸಬೇಕು. ಮತ್ತೆ ಬೆಳೆ ನಷ್ಟ ಆದ್ರೆ ಪರಿಹಾರಗಳು ಇನ್ನೂ ಸಿಕ್ಕಿಲ್ಲ. ಮತ್ತೆ ಅರಣ್ಯಾಧಿಕಾರಿಗಳು ಬೇಜವಾಬ್ದಾರಿಯಿಂದ ವರ್ತನೆ ಮಾಡ್ತಾ ಇದ್ದಾರೆ. ಮತ್ತೆ ಚೆಸ್ಕಾಮ್ ಅಲ್ಲಿ ಮೂವತ್ತು ಸಾವಿರ ಕಟ್ಟಿ ಐವತ್ತು ಸಾವಿರ ಕಟ್ಟಿ ಅಂತಿದ್ದಾರೆ, ಇದು ಅವೈಜ್ಞಾನಿಕ. ಮತ್ತೆ ತಾಲೂಕಲ್ಲಿ ಚಾಮರಾಜನಗರದಿಂದ ಮೇಯ್ನು ಜಿಲ್ಲಾ ಜಿಲ್ಲೆಯಿಂದ ತಾಲೂಕಿಗೆ ಹೋಗೋ ರೋಡೇ ಚೆನ್ನಾಗಿಲ್ಲ. ಮತ್ತೆ ಹಳ್ಳಿಗಳ ರೋಡ್ ಅಂತೂ ಇನ್ನೂ ಕೇಳಾಗಿಲ್ಲ, ಅದು ಬಸ್ಗಳಿಲ್ಲ, ಆರೋಗ್ಯ ಸಮಸ್ಯೆಗಳು, ವೆಟರ್ನರಿ ಸಮಸ್ಯೆಗಳು, ಅಗ್ರಿಕಲ್ಚರ್ ಸಮಸ್ಯೆಗಳು, ಹಾರ್ಟಿಕಲ್ಚರ್ ಸಮಸ್ಯೆಗಳು ಹೆಚ್ಚು ಕಮ್ಮಿ ಸೂರ್ಯಕಾಂತಿಗೆ ಬೆಲ್ಲ ಬೆಳ್ಕೊಂಡಿದ್ದಾರೆ. ಎಷ್ಟು ದಿನ ಬೆಂಬಲ ಬೆಲೆ ಕೊಡಿ ಬೆಂಬಲ ಕೊಡಿ ಕೊಡಿ ಅಂತ ಕೇಳ ಕೇಳ್ಬೇಕು ಇವ್ರನ್ನ. ಹಾ ಏನ್ ನಮ್ಗೆ ಮಾನ ಮರ್ಯಾದಿಲ್ಲ ಇವ್ರುಗಳಿಗೆ. ಹಾಗಾಗಿ ಸೂರ್ಯಕಾಂತಿ ಖರೀದಿ ಕೇಂದ್ರ ಹದಿನಾರನೇ ತಾರೀಕು ಒಳಗಡೆ ತೆಗಿಬೇಕು. ಮತ್ತೆ ಕಾರ್ಡ್ಗಳು ಕೊಡ್ತಾ ಇಲ್ಲ ಜನಗಳಿಗೆ ಇವೆಲ್ಲ. ಮತ್ತೆ ಪೊಲೀಸ್ ಇಲಾಖೆ ಹೋದಂತ ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ರಕ್ಷಣೆ ಕೊಡ್ಬೇಕಾಗಿರೋರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಹೀಗಾಗಿ ಒಂದಷ್ಟು ರೈತರ ಜ್ವಲವಂತ ಸಮಸ್ಯೆ ಇಟ್ಕೊಂಡು ಅವತ್ತು ನಾವು ಟ್ರ್ಯಾಕ್ಟರ್ ರ್ಯಾಲಿ ಮತ್ತು ಬೈಕ್ ರ್ಯಾಲಿ ಮುಖಾಂತರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದ್ದೀವಿ. ಹಾಗಾಗಿ ಅವತ್ತು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅವತ್ತು ಸ್ಥಳದಲ್ಲಿ ಹಾಜರಿರಬೇಕು. ಜೊತೆಗೆ ಜೊತೆಗೆ ಜನಪ್ರತಿನಿಧಿಗಳು ಬರೋವರೆಗೂ ಅನಿರ್ದಿಷ್ಟ ಕಾಲ ಸತ್ಯಾಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ತಾಲೂಕಿನ ಎಲ್ಲ ರೈತ ಬಾಂಧವರು, ರೈತ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ತಮ್ಮ ಮೂಲಕ ನಾವು ಕೇಳ್ಕೊತಾ ಇದೀವಿ. ಹೀಗಾಗಿ ಏನು ಫಾರೆಸ್ಟ್ ಇದೆ, ಮತ್ತೆ ಅದೇನು ನಾವು ಅವರು ಕೊಡಿ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ದುಡ್ಡು ತಗೋತಾರೆ, ಫಾರೆಸ್ಟ್ ಅಲ್ಲಿ ಎಲ್ಲನೂ ಏನೇನೋ ಲೆಕ್ಕ ಇಲ್ಲ, ಲೆಕ್ಕನೆಲ್ಲ ಹೊತ್ತು ಕೊಡ್ಬೇಕು ನಮ್ಗೆ. ಎಲ್ಲಿ ಎಷ್ಟೆಷ್ಟು ಬರ್ತವೆ, ಎಷ್ಟೆಷ್ಟು ಗಾಡಿ ಹೋಗುತ್ತೆ, ಯಾರ್ಯಾರು ಹೋಗ್ತಾರೆ, ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಎಷ್ಟು ತಗೋತಾರೆ, ಸರಿಯಾದ ಅಲ್ಲಿ ಆ ದುಡ್ಡು ತಕೊಂಡ ಮೇಲೆ ಅಲ್ಲಿ ಯಾವುದೇ ಸೆಕ್ಯೂರಿಟಿಗಳಿಲ್ಲ. ಹೀಗಾಗಿ ಹಗಲ್ ದರೋಡೆ ಆಗ್ತಾ ಇದೆ. ಈ ಹಗಲ್ ದರೋಡೆ ಮತ್ತೆ ಗ್ರಾಮ ಪಂಚಾಯತ್ ಹಗಲ್ ದರೋಡೆ ಈ ಸತಿ ಸಿಕ್ಕಾಪಟ್ಟೆ ದುಡ್ಡು ಕೇಳ್ತಾರೆ, ಸಿಕ್ಕಾಪಟ್ಟೆ ದುಡ್ಡು. ಇವೆಲ್ಲ ಹಗಲ್ ದರೋಡೆಗಳು ಶಾಸಕರುಗಳು ಏನ್ ಮಾಡ್ತಾ ಇದ್ದಾರೆ, ಉಸ್ತುವಾರಿ ಸಚಿವರುಗಳು ಏನ್ ಮಾಡ್ತಾ ಇದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇವ್ರೆಲ್ರಿಗೂ ಬುದ್ಧಿ ಕಲ್ಸೋದು ರೈತ ಸಂಘ. ಹಾಗಾಗಿ ಅವತ್ತು ಟ್ರ್ಯಾಕ್ಟ್ರು, ಬೈಕು, ಬಾರ್ಕೋಲ್ ಚಳುವಳಿ ಆಗ್ಬೋದು, ಹೊರಗೆ ಎಲ್ಲ ಚಳುವಳಿಗಳನ್ನು ಮಾಡಬೇಕಾಗುತ್ತೆ. ಅನಿರ್ದಿಷ್ಟ ಕಾಲ ಚಳುವಳಿಗಳು, ಅಲ್ಲೇ ಊಟ ಮಾಡಿ ಅಲ್ಲೇ ಮಲಗಿ ಸಾಯಂಕಾಲದಾಗ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತವೆ. ಹಾಗಾಗಿ ಅನಿರ್ದಿಷ್ಟ ಕಾಲ ಚಳುವಳಿಗೆ ಈ ಚಳುವಳಿಗೆ ತಾಲೂಕಿನ ಎಲ್ಲರೂ ಮತ್ತೆ ನಿಮ್ಮ ಪತ್ರಿಕಾ ಮಾಧ್ಯಮ ಮೂಲಕ ಎಲ್ರಿಗೂ ತಿಳಿಸ್ಬೇಕು. ಮತ್ತೆ ನಿಮ್ಮ ಯೂಟ್ಯೂಬ್ ಮುಖಾಂತರ ಏನಿದೆ ಎಲ್ಲ ನಿಮ್ಮ ಮುಖಾಂತರ ಎಲ್ರಿಗೂ ತಲುಪಿ ಅವತ್ತು ಎಲ್ಲರೂ ಬರಲಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.